ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟೀವ್ರಿ Sugoor K Venkateshwara temple. ಇದು ರಸ್ತೆ ಬಂದ್ಬಿಟ್ಟು ಮಾಗಾವ್ ಕ್ರಾಸ್ಲಿಂದ ರಟ್ಕಲ್ಗೆ ಹೋಗೋ ರೋಡ್ ರೀ. ನೋಡ್ರಿ, ರೋಡ್ ಒಂದ್ಸಲ ಎಷ್ಟು ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಒಂದ್ಸಲ ಈ ರೋಡ್ಲಿಂದ ಹೋಗ್ರಿ, ಭಾರಿ ಬರ್ತದ. ಆ ಕಡೆ ಕಾಳ್ಗೆಯಿಂದ ನಿಯರ್ ಆಗುತ್ತೆ, ಬಟ್ ನಾವು ರಟ್ಕಲ್ಗೆ ಹೋಗಿ ಸೂಗೂರ್ಗೆ ಹೊಂಟೀವ್ರಿ. ಬಟ್ ಸೂಗೂರು ಮಸ್ತ್ ಅದ ರೀ ವೆಂಕಟೇಶ್ವರ ಟೆಂಪಲ್. ಯಾರ್ಯಾರು Sugoor K Venkateshwara temple ನೋಡಿರಿ, ಅವ್ರು ತಪ್ಪದೆ ಕಮೆಂಟ್ ಮಾಡಿ ಹೇಳಿ ವೆಂಕಟೇಶ್ವರ ಟೆಂಪಲ್ ಹೇಗಿದೆ ಅಂತ. ಬಟ್ ಹೋಗುವ ಮಾರ್ಗ ಅಂತೂ ತುಂಬ ಬ್ಯೂಟಿಫುಲ್ ಇದೆ ರೀ. ನೇಚರ್ ಅಂತೂ ತುಂಬ ಅದ್ಭುತವಾಗಿದೆ. ಈಗ ಕಾಳಗಿ ಕಡೆ ಅಂದರೂ ತುಂಬ ಚೆನ್ನಾಗಿದೆ ರಸ್ತೆ. ಈ ಕಡೆ ಮತ್ತು ರಟ್ಕಲ್ ಕಡೆ ಅಂದರೂ ತುಂಬ ಚೆನ್ನಾಗಿದೆ. ಈ ರೋಡ್ ಅಂತೂ ಮಾಗಾವ್ಲಿಂದ ಹೋಗ್ತದೆ ರೀ. ಮಾಗಾವ್ಲಿಂದ ರಟ್ಕಲ್ಗೆ ಹೋಗೋ ರೋಡ್ ರೀ. ಮತ್ತು ನೋಡ್ರಿ, Sugoor K temple, Venkateshwara temple. ಇದು ತುಂಬ ಹಳೆಯವಾದ ಟೆಂಪಲ್ ರೀ. ನೋಡ್ರಿ, ಒಂದ್ಸಲ ಒಳಗೆ ಹೋಗಮ್ ನೋಡ್ರಿ. ಪುರಾತನವಾದ ಟೆಂಪಲ್ ರೀ ಇದು. ದೇವಸ್ಥಾನ ತುಂಬ ಅದ್ಭುತವಾಗಿದೆ ರೀ. ನಾವಂತೂ ಮೊನ್ನೆ ಹೋಗಿ ಬಂದೆವು. ಈಗ ನೋಡ್ರಿ ಒಂದ್ಸಲ ಟೆಂಪಲ್. ಬಟ್ ಒಳಗೆ ವೀಡಿಯೋ ಮಾಡಪ್ಲೇ ಇಲ್ರಿ, ಹಂಗಾಗಿ ತೋರ್ಸೋದಾಗಿಲ್ಲ. ಇದು ತಿರುಪತಿಯಲ್ಲಿ ಬರುವ ದೇವಸ್ಥಾನ ರೀ. ಮ್ಯಾಪ್ ಇದೆ ಇದು. ಇದು ಹೊರಗಡೆಯಿಂದ ಒಳಗೆ ವೀಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಇರಲ್ಲ ಕಾರಣ ವೀಡಿಯೋ ಮಾಡಿಲ್ಲ. ಮಳೆ ಬರುವ ಕಾರಣ ನಾವು ಇಲ್ಲೇ ನಿಂತಿದ್ದೀವಿ ರೀ ದುಕಾನ್ ಎದುರ. ಮಳೆ ಜೋರಾಗಿತ್ತು, ಆಗ ಕಾರಣ ನಿಂತಿದ್ದೆ. ಈಗ ಒಳ್ಳೆ ಹೊಂಟಿ ನೋಡ್ರಿ. ಇದು ಕಾಳಗಿ ರಸ್ತೆ, ಕಾಳಗಿಯಿಂದ ಕಲಬುರಗಿ ಬರೋ ರಸ್ತೆ. ಈ ರೋಡ್ ನೋಡ್ರಿ, ಫುಲ್ ಮಸ್ತ್ ಆಗಿದೆ. ಕೊಡಗು ಕಡೆ ಇದ್ದಂಗೆ ಅದ. ನೇಚರ್ ತುಂಬ ಅದ್ಭುತವಾಗಿದೆ. ಒಂದ್ಸಲ ಈ ರೋಡ್ಲಿಂದ ಯಾರು ಬಂದಿರೋರೆಲ್ಲ ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ. ಮುಂದೆ ಹೆಚ್ಚಿನ ಪ್ಲೇಸ್ ತೋರಿಸಲು ನಮಗೆ ದಾರಿಯಾಗುತ್ತೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ತಪ್ಪದೆ ವಿಡಿಯೋ ನೋಡಿ ಫುಲ್, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.